ఎంపత్మూరే ప్రశ్న గమని సైన్ θ 2 టూ సైన్ క్యూబ్ తిటా θ బై టూ క్యూబ్ తిటా మైనస్ కిటా ఇస్ ఈక్వల్ టుటా సాధసి ఎల్ ఎస్ైన్ తిటా మైనస్ టూ సైన్ క్యూబ్ తిటా డివైడెడ్ బై టూ కౌస్ క్యూబ్ తిటా మైనస్ కౌస్ తిటా అంతా ಸೊ ಸೈನ್ ತೀಟಾ ಕಾಮನ್ ಆಗಿರೋದ್ರಿಂದ ಬ್ರಾಕೆಟ್ ಇಂದ ಹೊರಗಿಟ್ಕೊಂಡಾಗ ಒನ್ ಮೈನಸ್ ಟೂ ಸೈನ್ ಸ್ಕ್ವೇರ್ ತೀಟಾ ಡಿವೈಡೆಡ್ ಬೈ ಕೋಸ್ತಿಟಾ ಕಾಮನ್ ಇರೋದ್ರಿಂದ ಟೂ ಸ್ಕ್ವೇರ್ ತೀಟಾ ಮೈನಸ್ ಒನ್ ಓಕೆ ಸೊ ಸೈನ್ ತೀಟಾ ಇಂಟು ಸೈನ್ ಸ್ಕ್ವೇರ್ ತೀಟಾ ಪ್ಲಸ್ ಕಾ ಸ್ಕ್ವೇರ್ ತೀಟಾ ಇಸ್ ಈಕ್ವಲ್ ಟು ಒನ್ ಸೊ ಹಾಗಾಗಿ ಒನ್ ಅನ್ನ ಸೈನ್ ಸ್ಕ್ವಾರ್ ತೀಟಾ ಪ್ಲಸ್ ಕಾ ಸ್ಕ್ವರ್ ತೀಟಾ ಮೈನಸ್ ಸಾರಿ ಪ್ಲಸ್ ಏನಾಗುತ್ತೆ ಮೈನಸ್ ಅಲ್ವಾಯ್ತು ಮೈನಸ್ ಸೈನ್ ಥೀಟಾ ಮೈನಸ್ ಟು ಸೈನ್ ಕ್ಯೂಬ್ ತೀಟಾ ಓಕೆ ಸೊ ಮೈನಸ್ ಏನಾಗುತ್ತೆ ಟು ಸೈನ್ ಸ್ಕ್ವೇರ್ ತೀಟಾ ಡಿವೈಡೆಡ್ ಬೈ ಕಾಸ್ತೀಟ ಇಂಟು ಟೂ ಕಾಸ್ಕ್ವರ್ ತೀಟಾ ಮೈನಸ್ ಒನ್ ಬದಲು ನಾವೇನ್ ಬರೀಬಹುದು ಸೈನ್ ಸ್ಕ್ವೇರ್ ತೀಟಾ ಪ್ಲಸ್ ಕಾಸ್ಕ್ವೇರ್ ತೀಟಾ ಆಗತ್ತೆ ನಮ್ಗೆ ಸೊ ಸೈನ್ ತೀಟಾ ಇಂಟು ಸೈನ್ ಸ್ಕ್ವಾರ್ ತೀಟಾ ಒನ್ ಸೈನ್ಸ್ಕ್ವೇರ್ ತೀಟಾ ಮೈನಸ್ ಟು ಸೈನ್ಸ್ಕ್ವೇರ್ ತೀಟಾ ಏನಾಗುತ್ತೆ ಮೈನಸ್ ಸೈನ್ಸ್ಕ್ವಾರ್ ತೀಟಾ ಆಗತ್ತೆ ಮುಟ್ಟಿರಿ ಸೊ ಹಾಗಾಗಿ ಕಾ ಸ್ಕ್ವರ್ ತೀಟಾ ಮೈನಸ್ ಸ್ಕ್ವೇರ್ ತೀಟಾ ಆಗತ್ತೆ ಡಿವೈಡೆಡ್ ಬೈ ಕಾಸ್ ಕಾಸ್ತೀಟ ಇಂಟು ಟೂ ಸ್ಕ್ವೇರ್ ತೀಟಾ ಮೈನಸ್ ಸ್ಕ್ವೇರ್ ತೀಟಾ ಪ್ಲಸ್ ಮೈನಸ್ ಮೈನಸ್ ಕಾಸ್ ಸ್ಕ್ವೇರ್ ತೀಟಾ So sin theta into cos square theta minus sine square theta divided by cos theta into two cos square theta minus cos square theta. So cos square theta minus sine square theta. So cos square theta minus sine square theta, cos square theta minus sine square theta cancel. So sine theta by cos theta is equal to Tan theta against this is equal to R just okay.